ವಿಮಾನ ಅಪಘಾತದಲ್ಲಿ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ದುರಂತ ಅಂತ್ಯ ಕಂಡಿದ್ದಾರೆ. ಇದರ ಬೆನ್ನಿಗೆ ವಿವಿಐಪಿಗಳು ಪ್ರಯಾಣಿಸುವಂತ ವಿಮಾನದ ಸುರಕ್ಷತೆಯ ಬಗ್ಗೆಯೂ ಕೂಡ ಪ್ರಶ್ನೆಗಳು ಎದ್ದೇಳುತ್ತಾ ಇದ್ದಾವೆ, ಆತಂಕವೂ ಕೂಡ ಸೃಷ್ಟಿಯಾಗಿದೆ. ರಾಜ್ಯದಲ್ಲೂ ಕೂಡ ಗುಪ್ತಚರ ಇಲಾಖೆ ಮುಖ್ಯಮಂತ್ರಿ ಸೇರಿ ಹಲವರಿಗೆ ಮಾಹಿತಿಯನ್ನು ಕೊಟ್ಟಿದೆ. ಅಂದ್ರೆ ಸಿಎಂಒ, ಡಿಸಿಎಂಒ ಸಚಿವರು ಬಳಸುವಂತ ಪ್ರೈವೇಟ್ ಜೆಟ್, ಅದರ ಸರ್ವಿಸ್ ಹಿಸ್ಟ್ರಿ, ಮೇಂಟೆನೆನ್ಸು ಇದರ ತಪಾಸಣೆಯನ್ನ ಮಾಡಿ. ಈ ಹಿಂದೆ ಯಾವುದಾದ್ರೂ ಟೆಕ್ನಿಕಲ್ ಸಮಸ್ಯೆಗಳಾಗಿದೆಯಾ? ಸಿಎಂಒ ಮತ್ತು ಡಿಸಿಎಂ ಪ್ರಯಾಣಿಸುವಂತ ಅವರು ತಮ್ಮ ಪ್ರಯಾಣಕ್ಕೆ ಬಳಸುವಂತ ಜೆಟ್ಗಳು ಯಾವ್ದ್ಯಾವುದು, ವಿಶೇಷ ವಿಮಾನಗಳು ಯಾವುದನ್ನು ಬಳಸ್ತಾರೆ ಸಾಮಾನ್ಯವಾಗಿ, ಮತ್ತು ಆ ವಿಮಾನಯಾನ ಸಂಸ್ಥೆಗಳು ಈ ಹಿಂದೆ ಏನಾದರೂ ಕ್ರಾಶ್ ಹಿಸ್ಟ್ರಿ ಹೊಂದಿದ್ದಾವ, ಈ ಹಿಂದೆ ಏನಾದರೂ ಇವರು ಪ್ರಯಾಣಿಸೋ ಸಂದರ್ಭದಲ್ಲಿ ತಾಂತ್ರಿಕ ದೋಷಗಳು ಕಾಣಿಸಿಕೊಂಡಂತ ಮಾಹಿತಿಗಳೇನಾದರೂ ಇದೆಯಾ? ಇದೆಲ್ಲವನ್ನ ಕೂಡ ಕೆದಕುವಂತ ಕೆಲಸಗಳಾಗ್ತಾ ಇದೆ. ಗುಪ್ತಚರ ಇಲಾಖೆಯಿಂದ ಇದರ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಲಾಗ್ತಾ ಇದೆ. ಒಂದು ವೇಳೆ ದೂರು ಇದ್ರೆ ತಕ್ಷಣ ಪ್ರೈವೇಟ್ ಜೆಟ್ ಬದಲಾಯಿಸೋದಕ್ಕೂ ಕೂಡ ಸಲಹೆ ಕೊಡಲಾಗಿದೆ. ಹಿರಿಯ ಪೊಲೀಸರು ಸಿಎಂ ಆಪ್ತ ಕಾರ್ಯದರ್ಶಿಗಳಿಗೆ ಸಲಹೆಯನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ವಿಶೇಷ ವಿಮಾನವನ್ನು ಬಳಸ್ತಾರೆ ಓಡಾಟಕ್ಕೆ, ಉಪಮುಖ್ಯಮಂತ್ರಿಗಳು ವಿಶೇಷ ವಿಮಾನವನ್ನು ಬಳಸ್ತಾರೆ, ಜೊತೆಗೆ ವಿವಿಐಪಿಗಳು ಕೂಡ. ಇವರು ಬಳಸುವಂತ ವಿಮಾನಗಳು ಈ ಹಿಂದೆ ಏನಾದರೂ ತಾಂತ್ರಿಕ ದೋಷ ಕಾಣಿಸಿಕೊಂಡಂತ ಘಟನೆಗಳು ನಡೆದಿದ್ದಾವ, ಅಥವಾ ಇವರಿಗೆ ವಿಮಾನ ಒದಗಿಸುವಂತ ವಿಮಾನಯಾನ ಸಂಸ್ಥೆಗಳು ಏನಿದಾವೆ, ಪ್ರೈವೇಟ್ ಏವಿಯೇಷನ್ ಕಂಪನಿಗಳು, ಅವುಗಳ ಮೇಲೂ ಕೂಡ ಈ ರೀತಿಯ ಸಮಸ್ಯೆಗಳು ಬಂದಂತ ಘಟನೆಗಳೇನಾದರೂ ಆಗಿದ್ದಾವ? ಅಂದರೆ ಈ ಹಿಂದೆ ಈ ಸಂಸ್ಥೆಗೆ ಸೇರಿದಂಥ ವಿಮಾನಗಳು ಕ್ರಾಶ್ ಆಗಿರೋದು, ತಾಂತ್ರಿಕ ದೋಷ ಕಾಣಿಸಿಕೊಂಡಿರೋದು, ಈ ಸಮಸ್ಯೆಗಳೇನಾದರೂ ಆಗಿದ್ದಾವ? ಮತ್ತು ರಾಜ್ಯದಲ್ಲಿ ವಿವಿಐಪಿಗಳು ಬಳಸುವಂತ ವಿಮಾನದ ಆ ಮಾಡೆಲ್ ಏನಿದೆ, ಆ ಮಾಡೆಲ್ನಲ್ಲೂ ಕೂಡ ಈ ಹಿಂದೆ ಏನಾದರೂ ದೋಷಗಳು ಕಾಣಿಸಿಕೊಂಡಂತ ಘಟನೆಗಳು ನಡೆದಿದ್ದಾವ? ಇದೆಲ್ಲದರ ಸಮಗ್ರ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಸೂಚಿಸಲಾಗಿದೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಜ್ವಲ್ ಫೋನ್ ಸಂಪರ್ಕದಲ್ಲಿ, ನೇರ ಸಂಪರ್ಕದಲ್ಲಿ. ಪ್ರಜ್ವಲ್, ಏನೇನು ಮಾಹಿತಿಯನ್ನು ಕಲೆ ಹಾಕುವಂತ ಪ್ರಯತ್ನಗಳಾಗ್ತಾ ಇದೆ ಮತ್ತು ರಾಜ್ಯದಲ್ಲಿ ಯಾರ್ಯಾರು ವಿಶೇಷ ವಿಮಾನಗಳನ್ನ ಸಾಮಾನ್ಯವಾಗಿ ತಮ್ಮ ಪ್ರಯಾಣಕ್ಕೆ ಬಳಸ್ತಾರೆ?
ರಕ್ಷತ್, ಮಹಾರಾಷ್ಟ್ರ ಡಿಸಿಎಂ ಅಜಿತ್ ಪವಾರ್ ವಿಮಾನ ಅಪಘಾತದಲ್ಲಿ ಸಾವನ್ನಪ್ಪಿದಂಥ ನಂತರದಲ್ಲಿ ರಾಜ್ಯದಲ್ಲೂ ಕೂಡ ಗುಪ್ತಚರ ಇಲಾಖೆ ಹೈ ಅಲರ್ಟ್ ಅನ್ನು ಘೋಷಿಸಿಕೊಂಡಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಪ್ರಮುಖವಾಗಿ ಯಾವ ಯಾರು ಯಾರ್ಯಾರು ವಿಶೇಷ ವಿಮಾನಗಳನ್ನು ಬಳಸ್ತಾರಲ್ಲ ಅವರೆಲ್ಲರಿಗೂ ಕೂಡ ಒಂದಿಷ್ಟು ಸಲಹೆ ಹಾಗೂ ಸೂಚನೆಗಳನ್ನು ಕೂಡ ಈಗಾಗಲೇ ನೀಡಲಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ ಮತ್ತೆ ಈ ರೀತಿಯ ದುರಂತಗಳು ಮರುಕಳಿಸಬಾರದು ಅನ್ನುವಂಥ ಒಂದು ಉದ್ದೇಶದಿಂದಾಗಿ ಈ ರೀತಿಯ ಸಲಹೆಗಳನ್ನು ಕೂಡ ಕೊಟ್ಟಿರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಯಾರ್ಯಾರು ಈ ಒಂದು ಪ್ರೈವೇಟ್ ಜೆಟ್ಗಳನ್ನ ಬಳಸ್ತಾರೆ, ಆ ಒಂದು ಪ್ರೈವೇಟ್ ಜೆಟ್ಗಳು ಯಾವುದಾದ್ರೂ ಟೆಕ್ನಿಕಲ್ ಸಮಸ್ಯೆ ಇದೆಯಾ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಅಥವಾ ಈ ಹಿಂದೆ ಯಾವುದಾದ್ರೂ ಅದರಲ್ಲಿ ಟೆಕ್ನಿಕಲ್ ಸಮಸ್ಯೆಗಳು ಕಂಡು ಬಂದಿತ್ತಾ, ಅಥವಾ ಯಾವತ್ತಾದ್ರೂ ಪ್ರಯಾಣವನ್ನು ರದ್ದು ಮಾಡುವಂತ ಪರಿಸ್ಥಿತಿ ಬಂದಿತ್ತಾ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕಲೆ ಹಾಕುವಂತೆ, ಅದೇ ರೀತಿಯಲ್ಲಿ ಅದ್ರ ಬಗ್ಗೆ ಸ್ವಲ್ಪ ಪರಿಶೀಲನೆಯನ್ನು ನಡೆಸುವಂತೆ ಕೂಡ ಈಗಾಗಲೇ ಹಿರಿಯ ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ. ಸಿಎಂ ಹಾಗೆ ಡಿ ಸಿ ಎಂಗೂ ಕೂಡ ಇದೇ ಒಂದು ಸಲಹೆಯನ್ನ ಕೊಡಲಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಸಿಎಂ ಮತ್ತೆ ಡಿ ಸಿ ಎಂ ಸಾಕಷ್ಟು ಪ್ರೈವೇಟ್ ಜೆಟ್ಗಳನ್ನ ಬಳಸ್ತಾರೆ. ಅವರು ಬಳಸುವಂತ ಪ್ರೈವೇಟ್ ಜೆಟ್ಗಳು ಯಾವ್ಯಾವುದು, ಆ ಒಂದು ಕಂಪನಿಗಳ ಹಿಸ್ಟ್ರಿಯನ್ನ ಕೂಡ ತೆಗೆಯುವಂತ ಒಂದು ಕೆಲಸವನ್ನ ಕೂಡ ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಹಾಗೆ ಅವರಿಗೂ ಕೂಡ ಆ ಒಂದು ಸಲಹೆಯನ್ನ ಕೊಡಲಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಅಜಿತ್ ಪವಾರ್ ಅವರು ಬಳಸ್ತಾ ಇದ್ದಂತಹ V T S S K ಅನ್ನುವಂತ ಒಂದು ಪ್ರೈವೇಟ್ ಫ್ಲೈಟ್ ಏನಿದೆ, ಆ ಒಂದು ಫ್ಲೈಟ್ ಕ್ರ್ಯಾಶ್ ಆಗಿ ಅವರು ಸಾವನ್ನಪ್ಪಿದ್ದಾರೆ. ಈ ಹಿಂದೂ ಕೂಡ ಅಂದ್ರೆ ಅವರು ಪ್ರಯಾಣ ಬಳಸ್ತಿದ್ದಂತಹ ವೇಳೆಯಲ್ಲಿ ಈ ಹಿಂದೂ ಕೂಡ ಎರಡು ಬಾರಿ ಇದೇ ರೀತಿಯ ಟೆಕ್ನಿಕಲ್ ಸಮಸ್ಯೆಯಿಂದಾಗಿ ಆ ಒಂದು ಪ್ರಯಾಣವನ್ನು ಅವರು ರದ್ದುಗೊಳಿಸಿದ್ರಂತೆ. ಅನಂತರದಲ್ಲೂ ಕೂಡ ಇದೇ ಒಂದು ಪ್ರೈವೇಟ್ ಜೆಟ್ ಅನ್ನು ಅವರು ಯಾಕೆ ಬಳಸಿದ್ರು ಅನ್ನುವಂತ ಒಂದು ಅನುಮಾನ ಕೂಡ ಈಗ ವ್ಯಕ್ತವಾಗ್ತಾ ಇರುವಂತದ್ದು. ಅಷ್ಟೇ ಅಲ್ಲದೆ ಇದನ್ನ ಅಂದ್ರೆ ಈ ವಿಮಾನ, ಈ ಪ್ರೈವೇಟ್ ಜೆಟ್ಗಳನ್ನ ಪರಿಶೀಲನೆ ಮಾಡುವಂತದ್ದು ಕೇಂದ್ರದ ಅಧಿಕಾರಿಗಳಾಗಿರ್ತಾರೆ, ರಾಜ್ಯದ ಅಧಿಕಾರಿಗಳು ಅದನ್ನ ಪರಿಶೀಲನೆ ಮಾಡುವಂತ ಒಂದು ಕೆಲಸವನ್ನ ಮಾಡೋದಿಲ್ಲ. ಹಾಗಾಗಿ ಅವರಿಗೂ ಕೂಡ ಈ ಒಂದು ಸೂಚ ಮಾಹಿತಿಯನ್ನು ತಲುಪಿಸಲಾಗಿದೆ. ಅಂದ್ರೆ ಯಾವ್ದಾದ್ರು ಟೆಕ್ನಿಕಲ್ ಆಗಿ ಸಮಸ್ಯೆಗಳಿದೆಯಾ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕಲೆ ಹಾಕಿ ಯಾವ ರೀತಿಯ ಸಮಸ್ಯೆಗಳಿದೆ, ಅದೇ ರೀತಿಯಲ್ಲಿ ಅದಕ್ಕೆ ಯಾವ ರೀತಿಯಲ್ಲಿ ಪರಿಹಾರವನ್ನು ತೆಗೆದುಕೊಳ್ಬಹುದು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕಲೆ ಹಾಕಬೇಕಾಗುತ್ತೆ.
Okay,
ಕೇವಲ ರಾಜ್ಯದ ಅಧಿಕಾರಿಗಳೇನಿರ್ತಾರೆ ಅಂದ್ರೆ ಸಾರಿಗೆ ವ್ಯವಸ್ಥೆ ಸಂಬಂಧಪಟ್ಟಂತೆ, ಅಂದ್ರೆ ರಸ್ತೆಯಲ್ಲಿ ಓಡಾಡುವಂತ ವಾಹನಗಳ ಪರಿಶೀಲನೆಯನ್ನ ಮಾತ್ರ ಅವರು ನಡೆಸ್ತಾರೆ, ಮತ್ತುಳಿದಂತವನ್ನ ಡಿ ಜಿ ಸಿ ಎ ಏನಿದೆ ಅದು ನೋಡ್ಕೊಳ್ತಾ ಹೋಗುತ್ತೆ. ಹಾಗಾಗಿ ಪ್ರೈವೇಟ್ ಜೆಟ್ಗಳಿಗೆ ಸಂಬಂಧಪಟ್ಟಂತೆ ಡಿ ಜಿ ಸಿ ಎ ಅಧಿಕಾರಿಗಳಿಗೆ ಕೂಡ ಒಂದಿಷ್ಟು ಮಾಹಿತಿ ಹಾಗೆ ಸೂಚನೆಯನ್ನು ಕೂಡ ಈಗಾಗಲೇ ಕೊಡಲಾಗಿರುವಂತದ್ದು. ರಕ್ಷತ್.
Thank you Prajwal ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.